ರಾಖಿ ಕಟ್ಟುವಾಗ ಗಮನದಲ್ಲಿಡಬೇಕಾದ ಅಂಶಗಳಿವು, ತಪ್ಪಿದ್ರೆ ಅಣ್ಣ ತಮ್ಮಂದಿರಿಗೆ ಸಂಕಷ್ಟ ಗ್ಯಾರಂಟಿ. ಹೌದು, ರಕ್ಷಾ ಬಂಧನ ಪ್ರೀತಿಯ ಭಾರತೀಯ ಹಬ್ಬವಾಗಿದೆ. ಒಡಹುಟ್ಟಿದವರ ನಡುವಿನ ಸುಂದರ ಬಾಂಧವ್ಯವನ್ನ ಇದು ಸೂಚಿಸುತ್ತದೆ. ರಾಖಿಯು ಸಹೋದರನ ಸುರಕ್ಷತೆಗಾಗಿ ರಕ್ಷಣೆ, ಕಾಳಜಿ ಮತ್ತು ಪ್ರಾರ್ಥನೆಯ ಸಂಕೇತವಾಗಿದೆ. ಹೌದು, ಶ್ರಾವಣ ಮಾಸವು ಪವಿತ್ರ ಹಬ್ಬವಾದ ರಾಖಿ ಹುಣ್ಣಿಮೆಯೊಂದಿಗೆ ಕೊನೆಗೊಳ್ಳುತ್ತದೆ. ಈ ಹಬ್ಬವು ಪ್ರತಿ ವರ್ಷ ಶ್ರಾವಣ ಹುಣ್ಣಿಮೆಯಂದು ನಡೀತದೆ. ವರ್ಷವಿಡೀ ಅಣ್ಣ ತಂಗಿಯರು ಈ ಹಬ್ಬವನ್ನ ಆಚರಿಸಲು ಕಾತುರದಿಂದ ಕಾಯ್ತಿರ್ತಾರೆ. ಹೌದು, ರಾಖಿ ಕಟ್ಟುವ ಮೊದಲು ಸಹೋದರಿಯರು ತಮ್ಮ ಸಹೋದರನ ಹಣೆಗೆ ತಿಲಕವನ್ನ ಇಡ್ತಾರೆ. ಆದರೆ ಅನೇಕರು ತಪ್ಪಾಗಿ ತಿಲಕವನ್ನ ಹಾಕ್ತಾರೆ. ಅದಕ್ಕಾಗಿಯೇ ಈ ಸಮಯದಲ್ಲಿ ಕೆಲವು ಪ್ರಮುಖ ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳೋದು ಮುಖ್ಯವಾಗಿದೆ. ಹಾಗೆಯೇ ಯಾವ ಬೆರಳಿನಿಂದ ತಿಲಕ ಹಾಕಬೇಕು ಎಂಬುದು ಗೊತ್ತಿರಬೇಕು ಅಂತ ಜ್ಯೋತಿಷಿ ಪಂಡಿತ್ ಮಂಜುನಾಥ್ ಗುರೂಜಿ ಹೇಳಿದ್ದಾರೆ. ಜ್ಯೋತಿಷಿಗಳ ಪ್ರಕಾರ ಸಹೋದರನ ಹಣೆಗೆ ಯಾವ ಬೆರಳಿನಿಂದ ತಿಲಕವನ್ನ ಇಡಬೇಕು ಅಂತ ತಿಳಿದುಕೊಳ್ಳೋದು ಬಹಳ ಮುಖ್ಯ ಅಂತಾರೆ. ಅಕ್ಕ ಕಿರಿಯ ಸಹೋದರನಿಗೆ ತಿಲಕ ಹಾಕಿದ್ರೆ ಉಂಗುರದ ಬೆರಳಿನಿಂದ ತಿಲಕವನ್ನ ಹಾಕಬೇಕು. ವಿಶೇಷವಾಗಿ ಸಹೋದರಿಯಾದವರು ತನ್ನ ಬಲಗೈ ಬೆರಳುಗಳಿಂದ ತನ್ನ ಸಹೋದರನಿಗೆ ತಿಲಕವನ್ನ ಹಾಕಬೇಕು. ದಂತಕಥೆಯ ಪ್ರಕಾರ ಇದು ಅವರ ಜೀವನದ ಮೇಲೆ ಧನಾತ್ಮಕ ಪರಿಣಾಮ ಬೀರ್ತದೆ. ಸಹೋದರಿಯು ತನ್ನ ಉಂಗುರದ ಬೆರಳಿನಿಂದ ಅಣ್ಣನಿಗೆ ತಿಲಕವಿಟ್ರೆ ಜೀವನದಲ್ಲಿ ಸುಖ ಸಿಗ್ತದೆ ಅಂತ ಹೇಳಲಾಗ್ತದೆ. ಇದರೊಂದಿಗೆ ತಿಲಕವನ್ನ ಯಾವಾಗ್ಲೂ ವಕ್ರವಾಗಿ ಇಡಬಾರದು, ಅದನ್ನ ಯಾವಾಗ್ಲೂ ನೇರವಾಗಿ ಇಡಬೇಕು. ಆದ್ರೆ ತಿಲಕವನ್ನ ಹಾಕದಿರುವುದು ತಪ್ಪು. ರಾಖಿ ಕಟ್ಟಿದ ನಂತರ ಅಣ್ಣನಿಂದ ಆಶೀರ್ವಾದವನ್ನ ಪಡಿಬೇಕು ಮತ್ತು ಕಿರಿಯ ಸಹೋದರನಿಗೆ ಆಶೀರ್ವಾದವನ್ನ ನೀಡಬೇಕು ಅಂತ ಹೇಳಲಾಗಿದೆ. ಒಂದು ವೇಳೆ ಸಹೋದರರ ಹಣೆಗೆ ತಿಲಕ ಹಿಡಿದಿದ್ರೆ ಎಡಗೈಲಿ ಇಟ್ಟರೆ ಅವರ ಜೀವನದಲ್ಲಿ ಅನಿರೀಕ್ಷಿತ ಸಂಕಷ್ಟಗಳು ಬರ್ತವೆ ಎನ್ನುತ್ತಾರೆ ವಿದ್ವಾಂಸರು. ಆರ್ಥಿಕ ಮತ್ತು ಉದ್ಯೋಗದಲ್ಲಿ ಏರುಪೇರಾಗಲಿದೆ ಅಂತ ಹೇಳಲಾಗ್ತದೆ. ತಿಲಕವನ್ನ ಸರಿಯಾದ ರೀತಿಯಲ್ಲಿ ಇಟ್ಟರೆ ಮಾತ್ರ ಎಲ್ಲವೂ ಶುಭವಾಗ್ತದೆ ಅಂತ ನಂಬಲಾಗಿದೆ.